ಗ್ಯಾರಂಟಿ ಎರಡ್ ಸಾವಿರ ಕೊಡ್ತೀನಿ ಅಂತೀರಿ. ಕಟ್ರಿ ಬದುಕನ್ನ, ಕೊಡ್ರಿ, ಕೆಲಸ ಕೊಡ್ಸ್ರಿ, ಉದ್ಯೋಗ ಸೃಷ್ಟಿ ಮಾಡ್ರಿ. ಇವತ್ತು ಹೇಳ್ತೀರಿ ಸನ್ಮಾನ್ಯ ಕುಮಾರಣ್ಣವರೇ, ಉದ್ಯೋಗ ಸೃಷ್ಟಿ ಮಾಡಿ, ಇಂಡಸ್ಟ್ರೀಸ್ಗಳನ್ನ ಸ್ಥಾಪನೆ ಮಾಡಿ ಅಂತ ದೊಡ್ಡ ದೊಡ್ಡ ಬೊಗಳೆ ಭಾಷಣ ಮಾಡೋದಲ್ಲ. ಬನ್ನಿ, ಕೈ ಜೋಡಿಸಿ. ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ನಾವ್ ಯಾವತ್ತಾದ್ರೂ ಇಟ್ಟಿರ್ತಕ್ಕಂಥ ಹೆಜ್ಜೆನ ವಾಪಸ್ ಹಿಂತಗೊಳ್ತೀವ? ತೋರಿಸಿ ಹೃದಯ ವೈಶಾಲ್ಯತೆನ. ಯಾಕೆ ಒಳಗಡೆ ಕಿವುಚ್ತೀರಾ? ಯಾರು ಮಾಡಿದ್ರೇನು? ಬನ್ನಿ ರಾಜ್ಯ ಸರ್ಕಾರ, ಬರ್ತಾರ ನಮ್ ಕುಮಾರಣ್ಣ, ಕುಂತ್ಕೊಳ್ಳಿ. ಜಿಲ್ಲೆನಲ್ಲಿ ಏಳು ತಾಲೂಕಿಗೂ ಕೂಡ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥದಕ್ಕೆ ಭೂಮಿಯನ್ನ ನಿಗದಿ ಮಾಡ್ಕೊಡ್ತಕ್ಕಂಥ ಸವಾಲನ್ನ ನೀವು ತಗೊಳ್ತೀರಾ? ಬರ್ತೀರಾ ಕುಮಾರಣ್ಣನ ಹತ್ರ ಕೂತ್ಕೋತೀರಾ? ನಾವೆಲ್ಲ ಸಿದ್ಧ ಇದ್ದೇವಪ್ಪ. ನಮ್ಗೆ ಒಟ್ಟಾರೆಯಾಗಿ ರಾಜ್ಯ ಮತ್ತೆ ನಮ್ಮ ಜಿಲ್ಲೆ ಅಭಿವೃದ್ಧಿ ಆಗ್ಬೇಕು. ನಿಮ್ ತರ ನಾವು ರಾಜಕಾರಣ ಮಾಡ್ತಕ್ಕಂಥದಕ್ಕೆ ಹೋಗೋದಿಲ್ಲ. ರಾಜಕಾರಣ ಮಾಡೋದಕ್ಕೆ ಹಲವಾರು ವಿಚಾರಗಳಿದೆ, ಅಂಥದ್ರಲ್ಲಿ ಮಾಡುವ. ಜನಗಳ ಬದುಕು ಜೊತೆ ಚಲ್ಲಾಟ ಆಡಬೇಡಿ, ಅವ್ರ ಜೀವನದ ಜೊತೆ ಚಲ್ಲಾಟ ಆಡಬೇಡಿ. ರಾಜ್ಯಾದ್ಯಂತ ಅಣ್ಣ, ನಾನು ಒಂದು ಮಾತನ್ನ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ತಮಗೆಲ್ಲ ಅನ್ಸಿರ್ಬೋದು, ನನಗೆ ಬಹಳ ಜನ ವಿರೋಧಿಗಳು ವ್ಯಂಗ್ಯವಾಗೂ ಮಾತನಾಡ್ತಾರೆ, ನಾನೇನ್ ತಲೆ ಕೆಡಿಸ್ಕೊಳ್ಳಲ್ಲ. ಹೋರಾಟ ಅಂತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರನ್ನ ನೋಡಿ ರಕ್ತಗತವಾಗಿ ರೂಢಿಸ್ಕೊ ಬಂದಿದೀವಿ ಕಾರ್ಯಕರ್ತರು. ಅದ್ರಲ್ಲಿ ನಾನು ಒಬ್ಬ ಕಾರ್ಯಕರ್ತ. ನಿಮಗೆಲ್ಲ ಅನ್ಸಿರ್ಬೋದು, ನಿಖಿಲ್ ಕುಮಾರಸ್ವಾಮಿನ ಸೋಲ್ಸ್ಬಿಟ್ಟಿದೀವಿ, ಇನ್ನೇನ್ ಬಿಡಪ್ಪ, ದೇವೇಗೌಡರು ಕುಮಾರಣ್ಣನ ಜೊತೆ ಮುಂದೆ ಈ ಪಕ್ಷ ಮುನ್ನಡೆಸ್ತಕ್ಕಂಥದಕ್ಕೆ ಯಾವನ್ಗೂ ತಾಕತ್ತಿಲ್ಲ, ಮನೆಗೆ ಕಳಿಸ್ಬಿಟ್ಟಿದೀವಿ ಅಂತ ನಿಮಗೆಲ್ಲ ಅನ್ಸಿರ್ಬೋದು. ಎಷ್ಟ್ ಜನ ಸೇರ್ಕೊಂಡ್ರಪ್ಪ Mandya ದಲ್ಲಿ ನಾನು ಸೋಲ್ಸಕ್ಕೆ? ಎಷ್ಟ್ ಜನ ಗಂಡುಗಳಪ್ಪ, ಎಷ್ಟ್ ಜನ ತೊಡೆ ತಟ್ಟಿದ್ದು? ಎಲ್ಲ ಸೇರ್ಕೊಂಡ್ಬಿಟ್ರಲ್ಲಪ್ಪ. ನೀವೆಲ್ಲ ಸೇರ್ಕೊಂಡ್ರು ಸಿ ಎಸ್ ಪುಟ್ಟರಾಜುರವ್ರಿಗೆ ಐದು ಕಾಲು ಲಕ್ಷ ಮತ ಹಾಕಿ ಗೆಲ್ಸಿದ್ರಿ, ನನಗೆ ಐದು ಮುಕ್ಕಾಲು ಲಕ್ಷ ಮತ ಹಾಕಿದ್ರಿ, ಸೋತಾಗ ಐವತ್ ಸಾವಿರ ಹೆಚ್ಚಿಗೆ ತಗೊಂಡಿದ್ದೀನಿ. ಇದರಲ್ಲೇ ಅರ್ಥ ಆಯ್ತದೆ ಜಿಲ್ಲೆ ಜನ ನಮ್ ಕೈ ಬಿಟ್ಟಿಲ್ಲ ಅಂತ. ಆ ರಾಮನಗರದಲ್ಲಿ ಅದೆಂಥದೋ ರೇಷನ್ ಕೊಡ್ತೀನಿ, ಕಾರ್ಡ್ ಕೊಡ್ತೀನಿ ಅಂತ ಪಾಪ ನಮ್ಮ ಉಪಮುಖ್ಯಮಂತ್ರಿಗಳ ಸಹೋದರ ಚಾಣಾಕ್ಷ, ಚಾಣಾಕ್ಷ ರಾಜಕಾರಣದ ಚಾಣಾಕ್ಷ ನಡೆಸಿದ್ರಪ್ಪ ಡೈರಿ ಚುನಾವಣೆನ. ಸೋತ್ ಬಿಡ್ತೀವಿ ಅಂತ ಬೈಕೆ ತೆಗೆದು ತೆಗೆದು ಸೊಸೈಟಿಗಳನ್ನ, ಹದಿನೇಳು ಸೊಸೈಟಿನ ಸೂಪರ್ ಸೀಡು ಚನ್ನಪಟ್ಟಣದಲ್ಲಿ ಹದಿನೇಳು ಸೊಸೈಟಿ, ಒಂದ ಎರಡ.
ರಾಮನಗರದಲ್ಲಿ ಏನ್ ಮಾಡಿದ್ರಿ? ಮಾಗಡಿನಲ್ಲಿ ಏನ್ ಮಾಡಿದ್ರಿ? ಕನಕಪುರದಲ್ಲಿ ಓಹೋ ಯಾರು ಗಂಡೇ ಇಲ್ವಾ, ಅವಿರೋಧವಾಗಿ ಆಯ್ಕೆ ಆಗ್ಬಿಡ್ತಾ ಇದ್ರಾ? ಹಾಕಿಲ್ವಾ ಅಭ್ಯರ್ಥಿನ? ತೋರಿಸ್ತೀವಿ ಮುಂದಕ್ಕೆ. ಕನಕಪುರದಲ್ಲಿ ಕನಕಪುರ ತಾಲೂಕಿನ ಜನ ಸಾತ್ನೂರ್ ತಾಲೂಕಂತ ಏನ್ ಹಿಂದೆ ಇತ್ತು ಎಂಬತ್ತೈದನೇ ಇಸ್ವಿನಲ್ಲಿ ಡಿಲಿಮಿಟೇಷನ್ ಆಗ್ಲಿಕ್ಕಿಂತ ಮುಂಚಿತವಾಗಿ ಸನ್ಮಾನ್ಯ ದೇವೇಗೌಡರನ್ನ ಇದೇ ಕನಕಪುರ ಅಂತ ಇವತ್ತು ನಾವೇನ್ ತಾಲೂಕ್ ಮಾಡಿದ್ದೇವೆ, ತಾಲೂಕ ಕರಿತೇವೆ. ಕ್ಷೇತ್ರ ಪುನರ್ವಿಂಗಡಣೆ ಆದ್ಮೇಲೆ ಸಾತ್ನೂರ್ನಲ್ಲಿ ಜನ ಎಂಬತ್ತೈದರಲ್ಲಿ ದೇವೇಗೌಡರನ್ನ ಗೆಲ್ಸಿರ್ತಕ್ಕಂಥ ಉದಾಹರಣೆ ಇದೆ. ಒಂದ್ ಸಣ್ಣ ಉದಾಹರಣೆ ಕೊಡ್ತೇನೆ. ಕುಮಾರಣ್ಣನ ಪಂಚರತ್ನ ರಥಯಾತ್ರೆ ಕಾರ್ಯಕ್ರಮ ನಡೆದಂತ ಸಂದರ್ಭದಲ್ಲಿ ಕನಕಪುರಕ್ಕೆ ಕುಮಾರಣ್ಣವರು ಬೆಳಗ್ಗೆ ಹತ್ತು ಗಂಟೆಗೆ ಆಗಮಿಸ್ ಆಗಮಿಸಬೇಕಾಗಿತ್ತು. ನಿಮ್ಗೆ ಗೊತ್ತಿದೆ, ಕುಮಾರಣ್ಣ ಅವರು ಎಲ್ಲೋದ್ರೂ ಕೂಡ ಜನಸಾಗರ, ಸ್ಪಂದಿಸ್ಬೇಕಾಗ್ತದೆ, ಸ್ಪಂದಿಸ್ತಕ್ಕಂಥ ಗುಣ ಬೆಳೆಸ್ಕೊಂಡಿದ್ದಾರೆ. ಹೋಗ್ಲಿಕ್ಕೆ ಸಂಜೆ ಏಳು ಗಂಟೆ ಕಣಣ ಕನಕಪುರಕ್ಕೆ. ನನ್ನ ಜೀವನದಲ್ಲಿ ಆ ಮಟ್ಟದ ಪ್ರೀತಿ ನಾನು ನೋಡ್ಲಿಲ್ಲ. ಹತ್ತು ಸಾವಿರ ಜನಕ್ಕಿಂತ ಹೆಚ್ಚಾಗೆ ಕುಮಾರಣ್ಣನ ಸಂಜೆ ಏಳು ಗಂಟೆವರೆಗೂ. ಏಕೆಂದ್ರೆ ಎಲ್ರಿಗೂ ಭಯದ ವಾತಾವರಣ, ಎಲ್ರಿಗೂ ಬೆದರಿಕೆ. ಏ ಇವತ್ತು ಯಾರೆಲ್ಲ ಹೋಗವನೆ ನಮ್ಮ ಪಂಚಾಯತಿಯಿಂದ, ಯಾರ ಹೋಗವನೆ ನಮ್ಮ ಬೂತಿಂದ, ಬರ್ಕ ಅವನ ಹೆಸರನ್ನ ಹಾಕ ಅವನಿಗೆ ಫೋನು, ಹೇಳೋವನ್ಗೆ ಕೊಡೋವನ್ಗೆ ಧಮ್ಕಿ, ಒಯ್ತ್ಯಾ ಕುಮಾರಣ್ಣ ಬಂದವ್ರೆ ಅಂತ ಒಯ್ತ್ಯಾ? ಏ ನಿಮ್ ಧಮ್ಕಿಗೆ ನಿಮ್ಮ ಈ ಬೆದರಿಕೆಗೆ ಯಾರು ಹೆದರ್ತಕ್ಕಂಥ ಮಗ ಯಾರು ಇಲ್ಲ. ಅದರಲ್ಲೂ ಜನತಾದಳ ಪಕ್ಷದ ಕಾರ್ಯಕರ್ತರು ಎದುರ್ಕೊಳ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಹತ್ತು ಸಾವಿರ ಜನ ಸೇರಿದ್ರಣ್ಣ ಅವತ್ತು ಕನಕಪುರದಲ್ಲಿ ಸಂಜೆ ಏಳು ಗಂಟೆಗೆ. ಅದನ್ನ ಕಣ್ಣು ತುಂಬಿಸ್ಕೊಳ್ಳಕ್ಕೆ ಒಂದು ಆನಂದ, ಆ ಪ್ರೀತಿ, ಆ ವಿಶ್ವಾಸ, ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಅಪೇಕ್ಷೆಗಳು, ಇವೆಲ್ಲವನ್ನ ಇವತ್ತು ನಾವು ನಿಮ್ ಜೊತೆ ನಿಂತು ಮುಂದೆ ರಾಜ್ಯದ ಅಭಿವೃದ್ಧಿಗೆ ಕೈ ಜೋಡಿಸ್ಬೇಕಾಗ್ತದಣ್ಣ. ಅಣ್ಣ, ನಾನು ಇವತ್ತು ಈ ರಾಜ್ಯ ಪ್ರವಾಸ ಮಾಡ್ತಾ ಇರ್ತಕ್ಕಂಥದ್ದು ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ. ನಾನು ಮೂರು ಚುನಾವಣೆ ಸೋಲಿನ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡಿಲ್ಲ. ಮುಂದೆ ನಾನು ಎಲ್ಲಿ ಚುನಾವಣೆ ನಿಲ್ಬೇಕು ಅಥವಾ ಚುನಾವಣೆ ನಿಲ್ತೀನ ಅಂತಕ್ಕಂಥದ್ರ ಬಗ್ಗೆ ಕೂಡ ನಾನು ಆಲೋಚನೆ ಮಾಡಿಲ್ಲ. ನನಗೆ ಇರ್ತಕ್ಕಂಥದ್ದು ಒಂದೇ ಒಂದೇ ಗುರಿ, ಜನತಾದಳ ಪಕ್ಷದ ಕಾರ್ಯಕರ್ತರು ಹಲವಾರು ವರ್ಷಗಳಿಂದ ಹಲವಾರು ದಶಕಗಳಿಂದ ಈ ಪಕ್ಷ ಕಟ್ಟು ಬೆಳೆಸಿದ್ದೀರಿ. ಯಾವುದೇ ನಿರೀಕ್ಷೆಗಳಿಲ್ಲ, ಯಾವುದೇ ಅಪೇಕ್ಷೆಗಳಿಲ್ಲ. ಬಹಳ ಅತ್ಯಂತ ಕಮ್ಮಿ ಅವಧಿಯ ಕಾಲ್ಗಡದಲ್ಲಿ ಕುಮಾರಣ್ಣ ಅವರ ಆಡಳಿತವನ್ನ ಏನ್ ಮಾಡಿದ್ರು. ಕುಮಾರಣ್ಣ ಅವ್ರ ಮನಸ್ಸಲ್ಲೂ ಒಂದು ನೋವಿದೆ, ನಮ್ಮನ್ನ ಬೆಳೆಸ್ತಂತ ಕಾರ್ಯಕರ್ತರನ್ನ ನಾವು ಗುರುಸ್ತಕ್ಕಂಥದ್ದಾಗ್ಲಿಲ್ವಲ್ಲ ಅಂತಕ್ಕಂಥದ್ದು. ಇವತ್ತು ಒಂದು ಮಾತನ್ನ ಹೇಳ್ತೇನೆ ನಮ್ಮ ಪಕ್ಷದ ಕಾರ್ಯಕರ್ತ ಬಂಧುಗಳಿಗೆ, ನಿಮ್ಮ ಗ್ರಾಮ ಪಂಚಾಯಿತಿ, ನಿಮ್ಮ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗಳು ಡಿಸೆಂಬರ್ ತಿಂಗಳಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆ ನಡಿಬೇಕಾಗಿದೆ.
ತಯಾರಾಗಿ ಹಳ್ಳಿ ಹಳ್ಳಿಗಳಲ್ಲಿ ಜನಗಳ ಜೊತೆ ಇರಿ, ಜನಗಳ ಜೊತೆ ಬೆರೆಯೋಣ, ಜನಗಳ ಕಷ್ಟದಲ್ಲಿ ಅವ್ರ ಸುಖದಲ್ಲಿ ನಾವು ಪಾಲ್ದಾರರಾಗಿರೋಣ. ಜನ ನಮ್ಮನ್ನು ಗುರುತಿಸ್ತಾರೆ, ಈ ಪಕ್ಷ ನಿಮ್ಮನ್ನು ಗುರುತಿಸುತ್ತೆ.